ಬೆಂಗಳೂರು ಸೀರೆ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಅಧಿಕೃತವಾಗಿ ಉದ್ಘಾಟಿಸಿ ಕರ್ನಾಟಕ ರಾಜ್ಯ ಸಹಕಾರಿ ಕೈಮಗ್ಗ ನೇಕಾರರ ಒಕ್ಕೂಟ ಲಿಮಿಟೆಡ್ನ ಅಧ್ಯಕ್ಷ ಶ್ರೀ ಬಿ.ಜೆ. ಗಣೇಶ್. ಬೆಂಗಳೂರು ಸೀರೆ ಉತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನು ಇಂದು ಶುಭ ಕನ್ವೆನ್ಷನ್ ಸೆಂಟರ್ನಲ್ಲಿ ಕರ್ನಾಟಕ ರಾಜ್ಯ ಸಹಕಾರಿ ಕೈಮಗ್ಗ ನೇಕಾರರ ಒಕ್ಕೂಟ ಲಿಮಿಟೆಡ್ನ ಅಧ್ಯಕ್ಷರಾದ ಶ್ರೀ ಬಿ.ಜೆ. ಗಣೇಶ್ ಅಧಿಕೃತವಾಗಿ ಉದ್ಘಾಟಿಸಿದರು. ನವದೆಹಲಿಯ ರಾಷ್ಟ್ರೀಯ ವಿನ್ಯಾಸ ಕೇಂದ್ರ, ಭಾರತ ಸರ್ಕಾರದ ಅಭಿವೃದ್ಧಿ ಆಯುಕ್ತರು ಮತ್ತು ಜವಳಿ ಸಚಿವಾಲಯದ ಸಹಯೋಗದೊಂದಿಗೆ ಆಯೋಜಿಸಲಾದ ಈ ವಾರದ ಉತ್ಸವವು ಭಾರತದ ಶ್ರೀಮಂತ ಕೈಮಗ್ಗ ಪರಂಪರೆಯನ್ನು ಸಂರಕ್ಷಿಸಲು ಮತ್ತು ಕುಶಲಕರ್ಮಿಗಳು ತಮ್ಮ ಕರಕುಶಲತೆಯನ್ನು ಪ್ರದರ್ಶಿಸಲು ವೇದಿಕೆಯನ್ನು ಒದಗಿಸಿದೆ. ಬೆಂಗಳೂರು ಸೀರೆ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿನಾಲ್ಕರಿಂದ ಮಾರ್ಚ್ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದ್ದು, ಪ್ರತಿದಿನ ಬೆಳಿಗ್ಗೆ ಹನ್ನೊಂದರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಶುಭ್ ಕನ್ವೆನ್ಷನ್ ಸೆಂಟರ್, ಜೆಪಿ ನಗರದಲ್ಲಿ ತೆರೆದಿರುತ್ತದೆ. ಉದ್ಘಾಟನೆಯಲ್ಲಿ ಮಾತನಾಡಿದ ಶ್ರೀ ಬಿ.ಜೆ. ಗಣೇಶ್, ಭಾರತದ ಕೈಮಗ್ಗ ಪರಂಪರೆಯನ್ನ ಸಂರಕ್ಷಿಸುವ ಮತ್ತು ಉತ್ತೇಜಿಸುವ ಮಹತ್ವವನ್ನು ಎತ್ತಿ ತೋರಿಸಿದರು. ಕೈಮಗ್ಗ ನೇಯ್ಗೆ ಕೇವಲ ಒಂದು ಕಲೆಯಲ್ಲ, ಬದಲಾಗಿ ಪೀಳಿಗೆಯಿಂದ ಪೀಳಿಗೆಗೆ ಬಂದ ಪರಂಪರೆಯಾಗಿದೆ. ಈ ಉತ್ಸವವು ನಮ್ಮ ನೇಕಾರರ ಸಮರ್ಪಣೆಗೆ ಗೌರವವಾಗಿದೆ. ಅಧಿಕೃತ ಕೈಮಗ್ಗ ಉತ್ಪನ್ನಗಳು ಆಯ್ಕೆ ಮಾಡುವ ವಿಧಾನಗಳ ಮೂಲಕ ಅವರ ಕರಕುಶಲತೆಯನ್ನ ಬೆಂಬಲಿಸಿ ಮತ್ತು ಪ್ರಶಂಸಿಸಲು ನಾನು ಪ್ರತಿಯೊಬ್ಬರನ್ನ ಕೋರುತ್ತೇನೆ ಎಂದು ಹೇಳಿದರು. ಸೀರೆ ಉತ್ಸವದಲ್ಲಿ ಕರ್ನಾಟಕ, ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಜಾರ್ಖಂಡ್, ಗುಜರಾತ್, ಉತ್ತರ ಪ್ರದೇಶ, ರಾಜಸ್ಥಾನ, ಜಮ್ಮು ಮತ್ತು ಕಾಶ್ಮೀರ ಮತ್ತು ಬಿಹಾರ ಸೇರಿದಂತೆ ಭಾರತ ಕೈಮಗ್ಗದ ಪ್ರಮುಖ ರಾಜ್ಯಗಳ ಐವತ್ತಕ್ಕೂ ಹೆಚ್ಚು ಅನನ್ಯ ಕೈಮಗ್ಗ ಸೀರೆ ಬಣವೆಗಳ ಪ್ರದರ್ಶನ ನಡೆಯಲಿದೆ. ಎಪ್ಪತ್ತೈದಕ್ಕೂ ಹೆಚ್ಚು ಪರಿಪೂರ್ಣ ಕರಕುಶಲ ವಸ್ತ್ರ ಬಣ್ಣಗಾರರು, ಸ್ವಸಹಾಯ ಗುಂಪುಗಳು ಮತ್ತು ಸಹಕಾರಿ ಸಂಘಗಳು ಭಾಗವಹಿಸುತ್ತಿದ್ದು, ವೀಕ್ಷಕರಿಗೆ ನೇರವಾಗಿ ಬಟ್ಟೆ ಖರೀದಿಸಲು ಅಪರೂಪ ಅವಕಾಶ ಕಲ್ಪಿಸಿದೆ. ಕೈಮಗ್ಗ ಪ್ರದರ್ಶನವು ನೇಕಾರರು ಮತ್ತು ಖರೀದಿದಾರರ ನಡುವೆ ನೇರ ಸಂಪರ್ಕ ಸಾಧಿಸಲು ಅನುವು ಮಾಡಿಕೊಡುತ್ತದೆ. ನ್ಯಾಯಯುತ ವ್ಯಾಪಾರ ಮತ್ತು ಭಾರತದ ಸಾಂಪ್ರದಾಯಿಕ ಜವಳಿಗಳಿಗೆ ವ್ಯಾಪಕ ಮನ್ನಣೆಯನ್ನು ಒದಗಿಸುತ್ತದೆ. ಈ ವಿಶೇಷ ಕಾರ್ಯಕ್ರಮ ಸೀರೆ ಪ್ರಿಯರು, ವಿನ್ಯಾಸಕಾರರು ಮತ್ತು ಉದ್ಯಮ ವೃತ್ತಿಪರರು ಸೇರಿದಂತೆ ಸಾವಿರಾರು ಸಂದರ್ಶಕರನ್ನು ಆಕರ್ಷಿಸುವ ನಿರೀಕ್ಷೆಯಿದೆ. ಇದು ಬೆಂಗಳೂರಿನ ಸಾಂಸ್ಕೃತಿಕ ಮತ್ತು ಜವಳಿ ಕೇಂದ್ರದ ಸ್ಥಾನಮಾನವನ್ನು ಬಲಪಡಿಸುತ್ತದೆ.
ಸ್ಯಾರಿ ಉತ್ಸವ ಬೆಂಗಳೂರು ಈ ದಿವಸ ನಮ್ಮ ಬೆಂಗಳೂರಿನ ಜೆ ಪಿ ನಗರದ ಶುಭಂ ಕನ್ವೆನ್ಷನ್ನಲ್ಲಿ ಉದ್ಘಾಟನೆ ಆಗಿರೋದು ಇಡೀ ನಮ್ಮ ರಾಜ್ಯದ ಬೆಂಗಳೂರಿನ ಜನತೆಗೆ ತುಂಬ ಸಂತೋಷದ ವಿಷಯ. ಇದು ನಮ್ಮ ಭಾರತ ಸರ್ಕಾರ ನವದೆಹಲಿಯವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಮತ್ತು ಇದರಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೊಂದು ರಾಜ್ಯದ ಎಲ್ಲ ನುರಿತ ನೇಕಾರರು ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈಗಾಗಲೇ ಯುಗಾದಿ ಹಬ್ಬ ಹತ್ತಿರ ಇರೋದ್ರಿಂದ ಅದರ ಪ್ರಾಯೋಜಿಕವಾಗಿ ಇದನ್ನು ಈ ಈ ಸ್ಟಾಲ್ ಹಾಕಿರೋದ್ರಿಂದ ನಮ್ಮ ಈ ಬೆಂಗಳೂರಿನ ಈ ಏರಿಯಾದಲ್ಲಿರೋ ಎಲ್ಲ ಸುತ್ತಮುತ್ತಲಿನ ಜನರು ಇದರಲ್ಲಿ ಭಾಗವಹಿಸಿ ಈ ಒಂದು ಸದುಪಯೋಗ ಪಡ್ಕೋಬೇಕು. ಮತ್ತು ಇಲ್ಲಿರುವಂಥ ಎಲ್ಲ ಟೆಕ್ನಿಕಲ್ ಇಂದ ನುರಿತ ನೇಕಾರರಿಂದ ತಯಾರಿಸಿದಂಥ ಸೀರೆಗಳು ಎಲ್ಲ ರಾಜ್ಯಗಳು ಈ ಥರ ನೋಡೋಕ್ಕೆ ಸಾಧ್ಯ ಇಲ್ಲ. ಈ ಒಮ್ಮೊಮ್ಮೆ ಇಂಥ ಸ್ಟಾಲ್ ಬಂದಾಗ ಮಾತ್ರ ಇಂಥ ಅವಕಾಶ ಜನರಿಗೂ ಸಿಗುತ್ತೆ. ಈ ಇದರ ಉಪಯೋಗ ಪಡ್ಕೋಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ನಮ್ಮ ಎಲ್ಲ ಜನತೆಗೆ ತಿಳಿಯಪಡಿಸುತ್ತೇನೆ.
ಸರ್, ನೇಕಾರ ನೇಕಾರರಿಗೆ ನೀವು ನಿಮ್ಮ ಸರ್ಕಾರದಿಂದ ಯಾವ ಥರ ಉತ್ತೇಜನ ಕೊಡ್ತೀರಿ?
ಇದು ನೇಕಾರರಿಗೆ ಅಂದರೆ ನಮ್ಮ ರಾಜ್ಯ ಸರ್ಕಾರದಿಂದ ಟ್ವೆಂಟಿ ಪರ್ಸೆಂಟ್ ರಿಬೇಟ್ ಕೊಡ್ತಾ ಇದೆ ಇದು. ಇದರಿಂದ ಭಾಳ ನೇಕಾರರಿಗೆ, ಸಹಕಾರ ಸಂಘಗಳಿಗೆ ಎಲ್ಲ ತುಂಬ ಅನುಕೂಲ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಅದನ್ನು ನಾವು ಇಪ್ಪತ್ತರಿಂದ ನಲ್ವತ್ತು ಮಾಡಬೇಕು ಅನ್ನೋದು ನಮಗೀಗ ಬಜೆಟ್ ಪ್ರಸ್ತಾವನೆಯಲ್ಲಿ ಇತ್ತು. ಅದು ನಾವು ಭಾಳ ಒತ್ತಾಯಪೂರ್ವಕವಾಗಿ ತಂದ್ವಿ. ಯಾಕಂದರೆ ಖಾದಿ ಮತ್ತು ಗ್ರಾಮೋದ್ಯೋಗದಲ್ಲಿ ಈಗ ಅದಲ್ಲಿ ನಲ್ವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರಲ್ವ, ಅದೇ ಥರ ನಮಗೂ ಕೊಡಬೇಕಂತ ಬೇಡಿಕೆ ಇಟ್ಟಿದ್ದೀವಿ ನಾವು. ಅಟ್ಲೀಸ್ಟ್ ಮೂವತ್ತಾದರೂ ಕೊಡೋ ಅಂಥ ಸ ಮುಂದಿನ ತಿಂಗಳಲ್ಲಿ ಆಗುತ್ತೆ ಅನ್ನೋ ಭ್ರಮೆ ನನಗಿದೆ.
ನೇಕಾರ ಸಮ್ಮಾನ ಯೋಜನೆ.
ನಮ್ಮ ನೇಕಾರ ನಮ್ಮ ನೇಕಾರರಿಗೆ ನೇಕಾರ ಸನ್ಮಾನ ಸ್- ಯೋಜನೆ ಅಂತ ಒಂದು ಸ್ಕೀಮ್ ಇದೆ. ಪ್ರತಿ ನೇಕಾರರಿಗೂ ವರ್ಷಕ್ಕೆ ಐದು ಸಾವಿರ ರೂಪಾಯಿ ಫ್ರೀಯಾಗಿ ಅವ್ರ ಖಾತೆಗೆ ಹಾಕ್ತಾರೆ. ಅದು ಇದು ಇದು ಬಡ ನೇಕಾರರಿಗೆ ಇದರಿಂದ ತುಂಬ ಅನುಕೂಲ ಆಗ್ತಾ ಇದೆ. ವಿಮಾ ಯೋಜನೆಗಳಿದೆ, ಇನ್ಸೂರೆನ್ಸ್ ಇದೆ, ಆಮೇಲೆ ಬೇ- ಭಾಳಷ್ಟು ಸ್ಕೀಮ್ಗಳಿದೆ ರಾಜ್ಯ ಸರ್ಕಾರದಲ್ಲೂ ಇದೆ, ಕೇಂದ್ರ ಸರ್ಕಾರದಲ್ಲೂ ಇವೆ. ಅವೆಲ್ಲ ನಮ್ಮ ನೇಕಾರ ಅದನ್ನು ಉಪಯೋಗ ಪಡ್ಕೋಬೇಕೆಂದು ನಾನು ಈ ಮೂಲಕ ತಮ್ಮಲ್ಲಿ ತಿಳಿಸ್ತೀನಿ.
Audio Jungle.